ಒಬ್ಬ ಅಮಾಯಕನಂತಂದು ರಾತ್ರಿ ಎರಡು ಗಂಟೆಗೆ ಈ ರೀತಿ ಚಿ- ಚಿತ್ರಹಿಂಸೆ ಕೊಡೋದಿದೆಯಲ್ಲ, ಇದು ನೀವು ಮಾಡಿರ್ತಕ್ಕಂಥ ದ್ರೋಹ ಇದು. ನೀವು ನೀವು ನೋಡ್ತೇನೆ ನಾನು. ನೀವೆಲ್ಲವೂ ಸಹ ಸ್ಟೇಟ್ಮೆಂಟ್ ಮಾಡಿದಂಗೆ ಮಾಡೋದಿದ್ರೆ ನೋಡ್ತೇನೆ ನಾನು. ನಿಮ್ಮ ಇಲಾಖೆ ಹೆಂಗ್ ಮಾಡ್ತೀನಿ ಅನ್ನೋದು ನೋಡ್ತೀನಿ ನಾನು. ನಾನು ಇಲ್ಲೇ
ಸರ್ ಸರ್ ಮೇಲೆ ಸರ್ ಮೇಲೆ ಮೇಲೆ
ಅದಾಗಲಿಲ್ಲ ಬಿಡಿ. ನಾನು ಇಲ್ಲೇ ಇಲ್ಲ, ನಾನು ಇವತ್ತು ನಾನು ಬೆಳಗ್ಗಿನವರೆಗೆ ಇಲ್ಲೇ ಮಲಗುದು. ನಾನು ನನ್ನ ಕಾರ್ಯ ನನ್ನ ಕಾರ್ಯಕರ್ತ ನೋಡ್ತೆ ಒಂದು ನಿಮಿಷ, ನಾ ಕುರ್ಚಿಯಲ್ಲಿ ಕೂತ್ಕೊಳ್ಳೋದಿಲ್ಲ ನಾನು.
ತಾವು ನಮ್ಮ ಎಮ್ ಎಲ್ ಎ ಕುರ್ಚಿ ಇಲ್ಲಿ ಕುರ್ಚಿ ಹಾಕ್ತೀವಿ ಸರ್, ಕುರ್ಚಿ ಹಾಕ್ತೀವಿ. ಏ ಸರ್,
ನನ್ನ ಕಾರ್ಯಕರ್ತನನ್ನು ನೀವು ವಿನಾಕಾರಣ ತಂದು ಸ್ಟೇಷನ್ ಅಲ್ಲಿ ಕೂತ್ಕೊಳ್ತೀರ ಅಂತ ಹೇಳಿದ್ರೆ, ವಿನಾಕಾರಣ ತಂದು ಸ್ಟೇಷನ್ ಅಲ್ಲಿ ರಾತ್ರಿ ಕೂರಿಸ್ತೀರ ಅಂತ ಹೇಳಿದ್ರೆ, ನನ್ನ ಕಾರ್ಯಕರ್ತನ ಜೊತೆ ನಾನು ಬರತ್ತೀನಿ ಸ್ಟೇಷನ್ ಅಲ್ಲಿ.
ವಿನಾಕಾರಣ ಸರ್, ಎಫ್ I R ಆಗಿ
ನನ್ನ ಕಾರ್ಯಕರ್ತನ ಜೊತೆ ಅವನು ಇಲ್ಲ ರೀ, ಅವನು ನೀವು ಬರ್ತೀರಿ ಈಗ ಧರ್ಮಸ್ಥಳಕ್ಕೆ ಬನ್ನಿ.
ಎಕ್ಸ್ಪ್ಲೋಸಿವ್ ಆಕ್ಟ್ ಎಕ್ಸ್ಪ್ಲೋಸಿವ್ ಆಕ್ಟ್
ನಾ ಅವನನ್ನು ಕರ್ಕೊಂಡು ಬರ್ತೇನೆ. ಅವನನ್ನು ಕರ್ಕೊಂಡು ಯಾವನೊಬ್ಬ ಹೇಳಿದಾನೆ ಅಂತ ಹೇಳಿ, ಅವನು ಅವನು ಯಾವನೊಬ್ಬ ಹೇಳಿದಾನೆ ಅಂತ ಹೇಳಿ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡುತ್ತೇನೆ.
ನಾವು ಕೋರ್ಟ್ ಇದೆ ಸರ್, ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಿದಾಗ
ಒಬ್ಬನ ಅಮಾಯಕನನ್ನು ಕೇಸ್ ಹಾಕಿದ್ನಂದ್ರೆ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಿ ಏನ್ ಮಾಡ್ತೀವಿ? ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಿ ಏನ್ ಮಾಡ್ತೀರಿ ನೀವು? ಅವ್ನ್ ಕೇಸ್ ಹಾಕೋದು ಆಯ್ತಲ್ಲ ಕೋರ್ಟಲ್ಲಿ. ನೀವು ನೀವೇನ್ ಮಾಡ್ಬೇಕು ಕೋರ್ಟು?
ನಾವು ಕೋರ್ಟಿಗೆ ಪ್ರೊಡ್ಯೂಸ್
ಕೋರ್ಟ್ಗೆ ನೀವು ಅಂತ ಸಾವಿರ ಜನ ತಂದು ನೀವು ಕೇಸ್ ಕೋರ್ಟಿಗೆ ಹಾಕಿದ್ರೆ ಕೋರ್ಟ್ ಅದರಲ್ಲಿ ಯಾರು ಯಾರು ಅವನನ್ನು ಹಾಕಿ ನೀವು. ಯಾರು ಬೇಡ ಅಂತ ಹೇಳ್ತಾರೆ?
ಕಂಪ್ಲೇಂಟ್ ಏನು ಕೊಟ್ಟಿದೆ ಅದ್ರ ಪ್ರಕಾರ.
ಅದೆಲ್ಲ ಆಗೋದಿಲ್ಲ ಬಿಡಿ, ನಾವು ಕೂತ್ಕೊಳ್ತೀವಿ.
ಪೂರ ಪೂರ.